Karnataka ಶೋಷಿತರ ಸಮುದಾಯಗಳ ಮಹಾ ಒಕ್ಕೂಟ ಹಾಗೂ karnataka ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟದ ವತಿಯಿಂದ ಸಿಎಂ ಸಿದ್ದರಾಮಯ್ಯ ಅವರ ತೇಜಾವಧೆ ಖಂಡಿಸಿ ಬಿಜೆಪಿ ಹಾಗೂ ಜೆಡಿಎಸ್ ವಿರುದ್ಧ ಪ್ರತಿಭಟನೆ. karnataka ಶೋಷಿತರ ಸಮುದಾಯಗಳ ಮಹಾ ಒಕ್ಕೂಟ ಹಾಗೂ karnataka ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟದ ವತಿಯಿಂದ ಸಿಎಂ ಸಿದ್ದರಾಮಯ್ಯ ಅವರ ತೇಜೋವಧೆ ಖಂಡಿಸಿ ರಾಜ್ಯ ಕಾಂಗ್ರೆಸ್ ಸರ್ಕಾರವನ್ನ ಅಸ್ಥಿರಗೊಳಿಸುತ್ತಿರುವ ಬಿಜೆಪಿ ಜೆಡಿಎಸ್ ಕುತಂತ್ರವನ್ನ ವಿರೋಧಿಸಿ ಪ್ರಜಾಪ್ರಭುತ್ವ ರಕ್ಷಣೆಗಾಗಿ ರಾಜಭವನ್ ಚಲೋ ಪ್ರತಿಭಟವನ್ನ ಹಮ್ಮಿಕೊಂಡಿದ್ದು, 27ನೇ ಆಗಸ್ಟ್ 2024ರ ಮಂಗಳವಾರ ಬೆಳಗ್ಗೆ 11 ಗಂಟೆಗೆ ಬಿಜೆಪಿ ಹಾಗೂ ಜೆಡಿಎಸ್ ವಿರೋಧಿಸಿ ಸ್ವಾತಂತ್ರ್ಯ ಉದ್ಯಾನವನ ಫ್ರೀಡಂ ಪಾರ್ಕ್ ಗಾಂಧಿನಗರ ಇಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದು, ದಲಿತ, ಹಿಂದುಳಿದ, ಆದಿವಾಸಿಗಳ ಅಲೆಮಾರಿ, ಅಲ್ಪಸಂಖ್ಯಾತ ಮತ್ತು ಜನಪರ ಸಂಘಟನೆಗಳು ಭಾಗಿಯಾಗಬೇಕು ಹಾಗೂ karnataka ದ ಗೌರವಾನ್ವಿತ ರಾಜ್ಯಪಾಲರಾದ ಶ್ರೀ ತಾವರ್ ಚಂದ್ ಅವರು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮೇಲೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡುವಾಗ ಸಂವಿಧಾನದ ಮೂಲಕ ತತ್ವವನ್ನು ಹಾಗೂ ಪ್ರಜಾಪ್ರಭುತ್ವದ ಆಶಯಗಳನ್ನು ಸಂಪೂರ್ಣವಾಗಿ ಗಾಳಿಗೆ ತೂರಿದ್ದಾರೆ. ರಾಜಭವನವನ್ನ ಕೋಮುವಾದಿ ರಾಜಕಾರಣ ಮಾಡುತ್ತಿರುವ ಬಿಜೆಪಿ ಮತ್ತು ಫ್ಯೂಡಲ್ ವಾದಿ ರಾಜಕಾರಣ ಮಾಡುತ್ತಿರುವ ಜೆಡಿಎಸ್ ಪಕ್ಷದ ಕಚೇರಿಯನ್ನಾಗಿ ಪರಿವರ್ತಿಸಿಕೊಂಡಿದ್ದಾರೆ ಎಂದು karnataka ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಹಾಗೂ karnataka ರಾಜ್ಯ ಹಿಂದುಳಿದ ವರ್ಗಗಳ ಜಾತಿ ಒಕ್ಕೂಟ ಅಧ್ಯಕ್ಷರು ಹಾಗೂ ಸಂಘದ ಕಾರ್ಯದರ್ಶಿ ಹಾಗೂ ಪ್ರಧಾನ ಕಾರ್ಯದರ್ಶಿ, ಪದಾಧಿಕಾರಿಗಳು, ರಾಜ್ಯಾಧ್ಯಕ್ಷರು ಭಾಗಿಯಾಗಿ ಸುದ್ದಿಗೋಷ್ಠಿ ನಡೆಸಿದರು.
ರಾಜ್ಯಪಾಲರು ರಾಜ್ಯ ಸರ್ಕಾರದ ಹಿತಾಸಕ್ತಿಯನ್ನ ರಕ್ಷಣೆ ಮಾಡೋದ್ರ ಬದಲಾಗಿ ರಾಜ್ಯ ಸರ್ಕಾರವನ್ನ ಕೆಡವಬೇಕು, ರಾಜ್ಯ ಸರ್ಕಾರವನ್ನು ದಿವಾಳಿ ಮಾಡಬೇಕು, ಇಲ್ಲಿಯ ಸ್ಪಷ್ಟ ಬಹುಮತದ ಒಂದು ಸರ್ಕಾರವನ್ನ ಕೆಡವಿ ಮಜಾ ತಗೊಳ್ಬೇಕನ್ನುವಂಥ ಒಂದು ಬಿಜೆಪಿ ಜೆಡಿಎಸ್ಸಿನ ಕುತಂತ್ರದ ಭಾಗವಾಗಿ ರಾಜ್ಯಪಾಲರು ಕೆಲಸ ಮಾಡಿರೋದು ಸ್ಪಷ್ಟವಾಗಿ ಗೊತ್ತಾಗಿದೆ. ಹಾಗಾಗಿ ಈ ರಾಜ್ಯಪಾಲರು ರಾಜ್ಯದ ವಿರುದ್ಧವಾಗಿ ನಡ್ಕೊಂಡಿದ್ದಾರೆ. ಈ ಪ್ರಕರಣ ಅಷ್ಟೇ ಅಲ್ಲ, ನೀವೆಲ್ಲ ಮಾಧ್ಯಮದ ಮಿತ್ರರು ನಿಮ್ಗೆ ಚೆನ್ನಾಗಿ ಗೊತ್ತಿದೆ. ಕಳೆದ 8 ವರ್ಷದ ಅವಧಿಯಲ್ಲಿ karnataka ರಾಜ್ಯ ಸರ್ಕಾರ ಮಾಡಿ ಕಳಿಸಿದಂತಹ ಸುಮಾರು 11 ಜನಪರ ಮಸೂದೆಗಳನ್ನ ರಾಜ್ಯಪಾಲರು ಇವತ್ತು ತಿರಸ್ಕಾರ ಮಾಡಿ ಕಳಿಸಿದ್ದಾರೆ. ಅಂದ್ರೆ ಈ ನಾಡಿಗೆ ವಿರುದ್ಧವಾಗಿ ನಡ್ಕೊಂಡಿದ್ದಾರೆ, ಈ ನೆಲದ ಕಾನೂನಿಗೆ ವಿರುದ್ಧವಾಗಿ ನಡ್ಕೊಂಡಿದ್ದಾರೆ. ನಮ್ಮ ರಾಜ್ಯದ ವಿಧಾನಸಭೆ ವಿಧಾನ ಪರಿಷತ್ತಿನ ಸಾರ್ವಭೌಮತೆ ಇದೆಯಲ್ಲ, ಆ ಸಾರ್ವಭೌಮತೆ ಒಕ್ಕೂಟದ ವ್ಯವಸ್ಥೆಗೆ ವಿರುದ್ಧವಾಗಿ ರಾಜ್ಯಪಾಲರು ನಡ್ಕೊಂಡಿದ್ದಾರೆ. ಹಾಗಾಗಿ ಈ ರಾಜ್ಯಪಾಲರ ಮುಖಾಂತರ ಇದನ್ನೆಲ್ಲವನ್ನು ಮಾಡೋದು ಕೊಟ್ಟಿದ್ದಾರೆ. ಮತ್ತು ಮನೆ ಸಿದ್ದರಾಮಯ್ಯನವರು ಇಡೀ 40 ವರ್ಷದ ಅವರ ರಾಜಕೀಯ ಜೀವನದಲ್ಲಿ ದಮನಿತ ಶೋಷಿತ ಸಮುದಾಯಗಳ ಪರವಾಗಿ ಕೆಲಸ ಮಾಡಿದಂಥವ್ರು, ಈ ಸಮುದಾಯಗಳ ಪರವಾಗಿ ಅಭಿವೃದ್ಧಿ ಕಾರ್ಯಕ್ರಮ ಯೋಜನೆಗಳನ್ನು ತಂದಂತಹ ವ್ಯಕ್ತಿ. ಇವ್ರನ್ನ ಏನಾದರೂ ಮಾಡಿ ಮುಗಿಸಿದ್ರೆ ಈ ಸರ್ಕಾರವನ್ನು ಕೆಡಬೇಕು ಅನ್ನುವಂಥ ಒಂದು ಅವರ ಏನು ಕುತಂತ್ರದ ಭಾವ ಇದೆಯಾ, ಆ ಭಾವವನ್ನು ಸಕ್ಸಸ್ ಮಾಡಿಕೊಳ್ಳೋದಕ್ಕೆ ಇದನ್ನು ಮಾಡೋದು ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಒಂದು ಟೆಕ್ನಿಕಲ್ ಪಾಯಿಂಟ್ ಅನ್ನ ಎಲ್ಲರೂ ಚರ್ಚೆ ಮಾಡ್ತಾ ಇದ್ವಿ ನಾವು. ಇವತ್ತು ಮಾನ್ಯ ಸಿದ್ದರಾಮಯ್ಯನವ್ರ ಮೇಲೆ ಮಧ್ಯಾಹ್ನ ದೂರು ಬಂದು ರಾತ್ರಿಗೆ ನೋಟಿಸ್ ಮಾಡ್ತಾರೆ. ಆದರೆ ಮೊನ್ನೆ ಕುಮಾರಸ್ವಾಮಿ ಅವ್ರನ್ನ ಪ್ರಾಸಿಕ್ಯೂಷನ್ ಕೊಡಿ ಅಂತಂದೇಳಿ ಲೋಕಾಯುಕ್ತ ಸಂಸ್ಥೆ, ನಮ್ಮ ರಾಜ್ಯ ಸಂಸ್ಥೆ ಹೇಳಿದೆ. ಇವತ್ತು ಅವ್ರಿಗೆ ಪ್ರಾಸಿಕ್ಯೂಷನ್ ಕೊಟ್ಟಿಲ್ಲ. ಶಶಿಕಲಾ ಜೊಲ್ಲೆ ಅವರಿಗೆ ಪ್ರಾಸಿಕ್ಯೂಷನ್ ಕೊಡಿ ಅಂತಂದೇಳಿ ಅರ್ಜಿ ಪೆಂಡಿಂಗ್ ಅಲ್ಲಿದೆ. ಮುರುಗೇಶ್ ನಿರಾಣಿ ಕುರಿತಂತ ಅರ್ಜಿ ಇವತ್ತು ಪೆಂಡಿಂಗ್ ಅಲ್ಲಿದೆ. ಜನಾರ್ದನ್ ರೆಡ್ಡಿ ಅವರನ್ನ ಪ್ರಾಸಿಕ್ಯೂಷನ್ ಕೊಡಿ ಅನ್ನುವಂಥ ಅರ್ಜಿ ಪೆಂಡಿಂಗ್ ಅಲ್ಲಿದೆ. ಇವೆಲ್ಲವೂ ಪೆಂಡಿಂಗ್ ಅಲ್ಲಿದ್ರು ಕೂಡ ತಾರಾತೂರಿಯಲ್ಲಿ ಸಿದ್ದರಾಮಯ್ಯನವ್ರನ್ನ ಪ್ರಾಸಿಕ್ಯೂಷನ್ ಕೊಡಬೇಕು ಅನ್ನುವಂತಹ ಒಂದು ಆದೇಶ ಮಾಡ್ತದೆ ಅಂತಂದ್ರೆ, ರಾಜ್ಯಪಾಲರು ಸಂಪೂರ್ಣವಾಗಿ ಇವತ್ತು ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಸ್ಪಷ್ಟವಾಗಿ ಈ ಆದೇಶದ ಮುಖಾಂತರ ಅವರು ತೋರಿಸ್ಕೊಟ್ಟಿದ್ದಾರೆ.
ನಮಸ್ಕರಿಸುತ್ತಾ, ಈಗೇನು ಅನಂತ್ ನಾಯ್ಕ್ ಅವರು ಮಾತಾಡಿದ್ರು, ಅದಕ್ಕೆ ನನ್ನ ಸಹಮತವನ್ನು ವ್ಯಕ್ತಪಡಿಸ್ತಾ, ಜೆಡಿಎಸ್ ಮತ್ತು ಬಿಜೆಪಿಯವರು ಹೇಳ್ಬೇಕಂತಂದ್ರೆ ಬಿಜೆಪಿಯವರಿಗಿಂತ ಜೆಡಿಎಸ್ ಅವರಿಗೆ ಬಹಳ ಕಾತುರವಾಗಿ ಆತುರವಾಗಿ ಈ ಒಂದು ಸರ್ಕಾರವನ್ನು ತೆಗಿಬೇಕು, ಸಿದ್ದರಾಮಯ್ಯನವರಿಗೆ ಕಳಂಕವನ್ನು ಹಚ್ಚಬೇಕು. ಆ ಕಳಂಕ ಹಚ್ಚೋದ್ರ ಜೊತೆಗೆ ಏನು ಸಿದ್ದರಾಮಯ್ಯನವರು ಎಲ್ಲ ಭಾಷಣಗಳಲ್ಲೂ ಜೈಲಿಗೆ ಹೋದವರು ಜೈಲಿಗೆ ಹೋದವರು ಅಂತ ಏನು ಹೇಳ್ತಾವ್ರೆ, ಅದನ್ನು ಸಿದ್ದರಾಮಯ್ಯನ ಮೇಲೆ ಉಪಯೋಗಿಸ್ಕೊಳ್ಬೇಕು ಅಂತನ್ನೋ ಒಂದು ಹುನ್ನಾರ ಈ ಒಂದು ಮೂಡ ಹಗರಣವನ್ನು ಇಟ್ಕೊಂಡು ಇದನ್ನ ಯಾವುದೇ ತಪ್ಪು ಇಲ್ಲದೇ ಇದ್ರೂ ಕೂಡ ಮೇಲ್ನೋಟಕ್ಕೆ ಯಾವುದೇ ತಪ್ಪು ಕಾಣ್ತಾ ಇಲ್ಲ. ಹಾಗಾಗಿ ಅದಕ್ಕಾಗಿಯೇ ಒಂದು ನ್ಯಾಯಾಂಗ ತನಿಖೆ ಕೂಡ ಮಾಡೋದಕ್ಕೆ ಆದೇಶ ಮಾಡಿದ್ದಾರೆ. ನ್ಯಾಯಾಂಗ ತನಿಖೆ ಈಗಾಗಲೇ ನಡೀತಿದೆ. ಆ ನ್ಯಾಯಾಂಗ ತನಿಖೆಗೆ ಇವರೇನು ಸಹಕರಿಸದೆ,
ಯಾಕಪ್ಪ ಅವ ಆಮೇಲೆ ಕೊಡಿ ನಾನು.
ಯಾವುದೇ ರೀತಿಯ ನ್ಯಾಯಾಂಗ ತನಿಖೆ ಮುಂದೆ ಇವರು ಹಾಜರಾಗದೆ ಈ ಒಂದು ನ್ಯಾಯಾಂಗ ತನಿಖೆಯನ್ನು ಕೂಡ ಇವರು ಒಂಥರ ವಿಚಿತ್ರವಾಗಿ ಮಾತಾಡ್ತಾರೆ. ನ್ಯಾಯಾಂಗ ತನಿಖೆ ಇವ್ರು ಮಾಡಿರುವಂಥ ನ್ಯಾಯಾಂಗ ತನಿಖೆ ನಿನ್ನೆ ಕುಮಾರಸ್ವಾಮಿ ಅವರೇನೋ ಹೇಳಿದ್ರು, ಒಂದು ಇದು ಕಸದ ಬುಟ್ಟಿಗೆ ಹಾಕ್ಬೇಕು ಅವರ ವರದಿಯನ್ನ ಅಂತ. ಆ ನ್ಯಾಯಾಂಗ ತನಿಖೆ ಒಬ್ಬ ಮಾಜಿ ಒಬ್ಬ ನಿವೃತ್ತ ನ್ಯಾಯಮೂರ್ತಿಗಳು ಮಾಡ್ತಿರ್ತಕ್ಕಂಥದ್ದು, ಅವರಿಗೆ ಅಪಮಾನ ಮಾಡ್ದಂಗೆ, ನ್ಯಾಯಾಂಗಕ್ಕೆ ಅಪಮಾನ ಮಾಡ್ದಂಗೆ ಮಾತಾಡ್ತಾರೆ. ಈಗ ಹೆಚ್ಚಿಗೆ.